ಪ್ರತಿದಿನನೂ ಸೋಷಿಯಲ್ ಮೀಡ್ಯಾದಲ್ಲೇ ಇರ್ತೀನಿ ನಾನು. ಸಣ್ಣದು ಕುಂತ್ಕಂದ್ರು ವೀಡಿಯೋ ಮಾಡಾಕಿವೆ, ನಿಂತ್ಕಂದ್ರು ವೀಡಿಯೋ ಮಾಡಾಕಿವೆ, ನಮ್ಮ ಜನ ನೋಡಲಿ ನನ್ನ ಅಂತ.
ಹ್ಮ್
ಈಗ ಆ ಸೋಷಿಯಲ್ ಮೀಡಿಯಾನೇ ಯಾಕಾಗೋಗೈತೆ ಈಗ.
ಹ್ಮ್
ಆಮೇಲೆ ಫ್ಯಾನ್ ಪೇಜ್ ಇಲ್ಲ.
ಹ್ಮ್
ಈ ನಮ್ಮ ಹುಡುಗ ಒಬ್ಬ ಫ್ಯಾನ್ ಪೇಜ್ ಮಾಡಿದ್ದ, Santosh Tukali Santhosh official page ಅಂತ ಮಾಡಿದ್ದ.
ಹ್ಮ್ ಹ್ಮ್
ಪಾಪ ಚೆನ್ನಾಗಿ ಓಡ್ತಾ ಇದೆ, ನನಗೆ ಖುಷಿ ಆಯಿತು. ಅದಕ್ಕೆ ನಾವು ತೊಂದರೆ ಮಾಡಬಾರ್ದು, ಸಪೋರ್ಟ್ ಮಾಡಬೇಕು. ಯಾರೂ ಸಪೋರ್ಟ್ ಮಾಡದಿದ್ದಾಗ ಅವನು ಒಬ್ಬ ಫ್ಯಾನಾಗಿ ಬಂದು ಸಪೋರ್ಟ್ ಮಾಡಿದ ನಾವು.
ಹ್ಮ್
ಅವನ್ನ ನಾವು ಯಾವಾಗಲೂ ಮರಿಬಾರ್ದು. ಅವನು ಯಾರೂ ನಮಗೆ ಸಪೋರ್ಟ್ ಮಾಡ್ತಿದ್ದಾಗ ಯಾರೋ ಒಬ್ಬ ಬಂದು ನಮ್ಮನ್ನ ಮೇಲೆ ಎತ್ತಿದ್ದು ಮೆತ್ತಿ ಎತ್ತಿದ್ದಾನೆ ಅಂದರೆ ಅವನು ರಿಯಲಿ ಗ್ರೇಟು. ಅವನು ಈಗ ಈಗ ರೀಸೆಂಟಾಗಿ ನಮ್ಮ ಹೊಳೆನರಸೀಪುರದ ಹುಡುಗರು ಫ್ಯಾನ್ ಪೇಜ್ ಮಾಡ್ಕೊಂಡಿದ್ದಾರೆ, Tukali star Santhosh fan page ಅಂತ ತುಂಬ ಜನ ಮಾಡ್ಕೊಂಡಿದ್ದಾರೆ. ಅದೇ ನಾನು ಹೇಳಿಲ್ವಾ, ಫ್ಯಾನ್ ಪೇಜ್ ಒಂದು ಇಲ್ಲ, ಆದರೆ ಇನ್ನು ಮುಂದೆ ಲೆಕ್ಕ ಹಾಕೋಕ್ಕಾಗಲ್ಲ, ಅಷ್ಟು ಫ್ಯಾನ್ ಪೇಜ್ ಬರುತ್ತೆ.
ಅವಾಗ ಹ್ಮ್ ಹ್ಮ್
ನನಗೆ ಗೊತ್ತು ಫ್ಯಾನ್ಸ್ ಹೆಂಗಿದ್ದಾರೆ ಅಂತ.
ಎಸ್
ನಾನು ನಾನು ಅಂದರೆ ನನ್ನ ಜನ ಇಷ್ಟಪಡ್ತಾರೆ, ನನ್ನ ಜನ ಖುಷಿ ಪಡ್ತಾರೆ. ಪ್ರತಿದಿನ ಅವ್ರನ್ನ ನಗ್ಸಿದ್ದೀನಿ. ನಗುನ ಯಾವತ್ತೂ ಜನ ಕೈ ಬಿಡಲ್ಲ.
ನಿಜ.
ಹಾಸಿಗೆ ಅಷ್ಟು ಶಕ್ತಿ ಇದೆ. ಅವ್ರನ್ನ ನಾನು ಯಾವತ್ತೂ ಮರೆಯಲ್ಲ. ನನ್ನ ಫ್ಯಾನ್ಸ್ ಹೊರಗಡೆ ಇದ್ದಾರೆ, ಪೇಜ್ ಇಲ್ಲದೆ ಇರ್ಬೋದು, ಎದೆ ತುಂಬ ಪ್ರೀತಿನ ತುಂಬಿಕೊಂಡಿದ್ದಾರೆ.
ಫ್ಯಾನ್ಸ್ ತುಂಬ ಜನ.